Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇಂದು ನಡೆದಂತಹ ಆದರ್ಶ ವಿದ್ಯಾಲಯ 6ನೇ ತರಗತಿ ಪ್ರವೇಶ ಪರೀಕ್ಷೆಯ ಕೀ ಆನ್ಸರ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿರ್ತೀನಿ. ಆ ವಿಡಿಯೋದಲ್ಲಿ ಕನ್ನಡ ವಿಷಯದ ಕೀ ಆನ್ಸರ್ಗಳನ್ನು ತಿಳಿಸ್ಕೊಟ್ಟಿರ್ತೇನೆ. ಇದೀಗ ಇಂಗ್ಲೀಷ್ ವಿಷಯ ಮತ್ತು ಗಣಿತ ಹಾಗೂ ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಇಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಇಂಗ್ಲೀಷ್ ವಿಷಯದ ಪ್ರಶ್ನೆಗಳು ಮತ್ತು ಅವುಗಳ ಕೀ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ, the plural form of the word forest. ಇಲ್ಲಿ ಸರಿಯಾದ ಉತ್ತರ ಫಾರೆಸ್ಟಸ್, ಯಾಕಂದರೆ ಅಲ್ಲಿ ಎಸ್ ಮಾತ್ರ ಬರುತ್ತದೆ, ಎ ಆನ್ಸರ್ ಆಗುತ್ತದೆ. ಎರಡನೇದಾಗಿ, the little child wanted dash read a book. The appropriate word to be filled in the blank is to ಆಗುತ್ತೆ, ಆನ್ಸರ್ ಬಿ ಆಪ್ಷನ್ 2. ಮೂರನೇದಾಗಿ, I am going to the doctor. The appropriate question to framed to get the underline words as answer is. ಇಲ್ಲಿ ಸರಿಯಾದ ಉತ್ತರ ನೋಡ್ತಾ ಹೋಗಿ. ಇಲ್ಲಿ A option, who is going to the doctor, ಅದು ಆಗುದಿಲ್ಲ. ಇಲ್ಲಿ why are you going ಆಗುದಿಲ್ಲ. ಮತ್ತು third, when are you going to the doctor ಆಗುದಿಲ್ಲ. Fourth, where are you going. ಸರಿಯಾದ ಉತ್ತರ ವೇರ್ are you going ಆಗುತ್ತದೆ, ಆಪ್ಷನ್ ಡಿ. ನಾಲ್ಕನೇದಾಗಿ, first animals fed the Ramana Maharshi ಅಂತಿದೆ. ಇಲ್ಲಿ the meaningful sentence that can be formed by rearrange the jumbled word is. ಇಲ್ಲಿ ಸರಿಯಾದ ಆಪ್ಷನ್ ಯಾವುದಾಗುತ್ತೆ ಅಂದ್ರೆ ಬಿ ಆಗುತ್ತೆ, the Ramana Maharshi fed animals first ಆಗುತ್ತೆ, ಆಪ್ಷನ್ ಬಿ. ಇನ್ನು ಐದನೇದಾಗಿ, Anil and Anu are childhood friends. The underlined words ಅಂತಿದೆಯಲ್ಲ, ಅಲ್ಲಿ ಆಪ್ಷನ್ ನೌನ್ ಆಪ್ಷನ್ ಎ ಆಗುತ್ತೆ. B pronoun, C verb, D adverb ಇದೆ. ಸರಿಯಾದ ಉತ್ತರ ಎ ಆಪ್ಷನ್ ನೌನ್ ಆಗುತ್ತದೆ. ಇನ್ನು ಆರನೇದಾಗಿ, the meaning of the word talent. ಇಲ್ಲಿ ಸರಿಯಾದ ಆಪ್ಷನ್ ನೋಡ್ತಾ ಹೋದರೆ ಎಬಿಲಿಟಿ ಆಗುತ್ತದೆ. ಎ ಟೋಟಲ್ ಆಗುವುದಿಲ್ಲ, ಬಿ ಟಾಲ್ ಆಗುವುದಿಲ್ಲ ಮತ್ತು ಡಿ ಲೀಡರ್ ಆಗುವುದಿಲ್ಲ. ಸರಿಯಾದ ಉತ್ತರ ಸಿ ಎಬಿಲಿಟಿ ಆಗುತ್ತದೆ. ಇನ್ನು ಏಳನೇ ಪ್ರಶ್ನೆ, the superlative degree of the word high. ಇಲ್ಲಿ A higher, B highest, C height, D low. ಸರಿಯಾದ ಉತ್ತರ ಹೈಟ್ ಆಗುತ್ತದೆ. ಇನ್ನು ಎಂಟನೇ ಪ್ರಶ್ನೆ, the opposite of the word always is. A sometimes, B something, C never, D someone. ಇಲ್ಲಿ ಸರಿಯಾದ ಆಪ್ಷನ್ ನೆವರ್ ಆಗುತ್ತದೆ. ಒಂಬತ್ತನೇ ಪ್ರಶ್ನೆ, write in one word one who drives a coach. A runner, B driver, C winner, D coachman. ಸರಿಯಾದ ಉತ್ತರ ಡಿ ಕೋಚ್ಮನ್. ಇನ್ನು 10ನೇದಾಗಿ, the plural form of the word child is. A children, B childrens, C childs, D childrens. ಸರಿಯಾದ ಉತ್ತರ ಎ ಚಿಲ್ಡ್ರನ್. ಇನ್ನು 11ನೇದಾಗಿ, the action word in the sentence we play in the evening. ಇಲ್ಲಿ A we, B play, C the, D evening. ಸರಿಯಾದ ಉತ್ತರ ಪ್ಲೇ ಆಗುತ್ತದೆ, ಬಿ ಆಪ್ಷನ್. ಇನ್ನು 12ನೇದಾಗಿ, The word that does not belong to the group: elephant, tiger, horse, zebra. ಸರಿಯಾದ ಉತ್ತರ ಡಿ ಆಗುತ್ತದೆ, ಹಾರ್ಸ್. ಏಕೆಂದರೆ ಇದು ಸಾಕು ಪ್ರಾಣಿಯಾಗಿರುತ್ತದೆ. ಎಲಿಫೆಂಟ್, ಟೈಗರ್, ಜಿಬ್ರಾ ಕಾಡು ಪ್ರಾಣಿ. ನೆಕ್ಸ್ಟ್ 13ನೇದಾಗಿ, Identify the adverb: correct, correction, correctly, incorrect. ಸರಿಯಾದ ಉತ್ತರ ಸಿ, ಕರೆಕ್ಟ್ಲಿ. ಇನ್ನು 14ನೇದಾಗಿ, The past tense form of pray is: A prayer, B pray, C prayed, D praying. C prayed ಆಗುತ್ತದೆ. ಇನ್ನು 15ನೇದಾಗಿ, The friendly cow all red and white I love with all my heart. She gives me cream with all her might to eat with apple tart. The word that rhymes with the word white is, ಅಲ್ಲಿ ಆನ್ಸರ್ ಯಾವುದಾಗುತ್ತೆ ಅಂದರೆ ಮೈಟ್ ಆಗುತ್ತದೆ, ರೈಮಿಂಗ್ ವರ್ಡ್. ಇನ್ನು 16ನೇದಾಗಿ, ಕೌ ಮೂಸ್, ಡಾಗ್ ಇಲ್ಲಿ ಬಾರ್ಕ್ಸ್ ಆಗುತ್ತದೆ. ನಾಯಿ ಬೊಗಳುವುದಕ್ಕೆ ಬಾರ್ಕ್ಸ್ ಅಂತ ಹೇಳ್ತಾರೆ. ಇನ್ನು ಗಣಿತ ವಿಷಯಕ್ಕೆ ಬಂದಾಗ, ಒಂದನೇದಾಗಿ, ಈ ಕೆಳಗಿನವುಗಳಲ್ಲಿ 12ರಿಂದ ಭಾಗಿಸಿದಾಗ ಶೇಷ 7 ಬರುವ ಸಂಖ್ಯೆ. ಇಲ್ಲಿ ಸರಿಯಾದ ಉತ್ತರ 163. ಇನ್ನು ಎರಡನೆಯದಾಗಿ, ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿ ರೂಪ 15ನೇ 9 ಆಗಿದೆ. ಇದರ ದಶಮಾಂಶ ರೂಪ 0.6, ಆಪ್ಷನ್ ಸಿ ಆಗುತ್ತದೆ. ಇಲ್ಲಿ ನಾನು ನೇರವಾಗಿ ಉತ್ತರಗಳನ್ನು ಹೇಳ್ತಾ ಹೋಗ್ತೀನಿ. ಇವುಗಳ ವಿವರಣೆ ಮಾಡ್ತಾ ಹೋದರೆ ಸಾಕಷ್ಟು ಟೈಮು ಬೇಕಾಗುತ್ತದೆ. ಆದ್ದರಿಂದಾಗಿ ಇನ್ನು ಮೂರನೇದು, ನೀತು ವಾಯು ಸಂಚಾರಕ್ಕೆ ಉದ್ಯಾನವನಕ್ಕೆ ಹೋಗುತ್ತಾಳೆ. ಅಲ್ಲಿ ಆಯತಾಕಾರದ ಉದ್ಯಾನವನದಲ್ಲಿ ನಾಲ್ಕು ಸುತ್ತು ನಡೆಯುತ್ತಾಳೆ. ಉದ್ಯಾನವನದ ಉತ್ತರ 160 ಮೀಟರ್ ಮತ್ತು ಅಗಲ 40 ಮೀಟರ್ ಆಗಿದೆ. ಅವಳು ಉದ್ಯಾನವನದಲ್ಲಿ ನಡೆದ ಒಟ್ಟು ದೂರ ಡಿ ಆಪ್ಷನ್, 1600 ಮೀಟರ್. ಇನ್ನು ನಾಲ್ಕನೆಯದಾಗಿ, ಸಲ್ಮಾನ್ ಮತ್ತು ಸಂಜಯ್ ಇವರಿಬ್ಬರ ಬಳಿ ಇರುವ ಒಟ್ಟು ಹಣ 1,10,735 ರೂಪಾಯಿಗಳು. ಅದರಲ್ಲಿ ಸಂಜಯನ ಹತ್ತಿರ ಇರುವ ಹಣ 58,946 ರೂಪಾಯಿಗಳು. ಆದರೆ ಸಲ್ಮಾನ್ ಹತ್ತಿರ ಇರುವ ಹಣ ಎಷ್ಟು? ಎ ಆಪ್ಷನ್, 51,789. ಇನ್ನು ಐದನೇದಾಗಿ, ಲಿಯಾಳು ಪ್ರತಿದಿನ 750 ಮಿಲಿ ಲೀಟರ್ ಹಾಲನ್ನು ಕೊಂಡುಕೊಳ್ಳುತ್ತಾಳೆ. ಅವಳು ಒಂದು ವಾರದಲ್ಲಿ ಕೊಂಡುಕೊಂಡ ಹಾಲಿನ ಪ್ರಮಾಣವೆಷ್ಟು? ಸರಿಯಾದ ಉತ್ತರ ಇಲ್ಲಿ ಬಿ ಆಗುತ್ತೆ, 5 ಲೀಟರ್ 250 ಮಿಲಿ ಲೀಟರ್, ಇದು ಒಂದು ವಾರಕ್ಕೆ. ಇನ್ನು ಆರನೆಯದಾಗಿ, ಕೊಟ್ಟಿರುವ ಸ್ತಂಭ ನಕ್ಷೆಯ ಧನ್ವಿತನು ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಸೂಚಿಸುತ್ತದೆ. ಇಲ್ಲಿ ಗಣಿತ ಮತ್ತು ಸಮಾಜ ವಿಜ್ಞಾನ ವಿಷಯಗಳಲ್ಲಿ ಗಳಿಸಿದ ಅಂಕಗಳ ವ್ಯತ್ಯಾಸ ಆಪ್ಷನ್ ಬಿ ಆಗುತ್ತದೆ, 10. ಇನ್ನು ಏಳನೇದಾಗಿ, ಕೊಟ್ಟಿರುವ ಜಾಲಾಕೃತಿಯಿಂದ ಉಂಟಾಗಿರುವ ಘನಾಕೃತಿ ಯಾವುದು ಅಂದರೆ ಇದು ಆಯತಘನ, ಆಪ್ಷನ್ ಎ. ಇನ್ನು ಎಂಟನೇದಾಗಿ, ಕೆಳಗಿನವುಗಳಲ್ಲಿ 24ರ ಅಪವರ್ತನಗಳು ಎ ಆಪ್ಷನ್ ಆಗುತ್ತದೆ. ಒಂದರಿಂದ ಕೂಡ ಭಾಗ ಹೋಗುತ್ತೆ, ಎರಡರಿಂದ, ಮೂರರಿಂದ, ನಾಲ್ಕು, ಆರು, ಎಂಟು, 12, 24ರಿಂದ. ಹೀಗಾಗಿ ಆಪ್ಷನ್ ಎ. ಇನ್ನು ಒಂಬತ್ತನೆಯದಾಗಿ, ಲಕ್ಷ್ಮೀತಾಳು ಭಾನುವಾರ 2 ಕಿಲೋಮೀಟರ್ 650 ಮೀಟರ್ ಮತ್ತು ಸೋಮವಾರ 1 ಕಿಲೋಮೀಟರ್ 850 ಮೀಟರ್ ನಡೆಯುತ್ತಾಳೆ. ಅವಳು ನಡೆದ ಒಟ್ಟು ದೂರ 4 ಕಿಲೋಮೀಟರ್ 500 ಮೀಟರ್, ಆಪ್ಷನ್ ಬಿ ಆಗುತ್ತದೆ. ಇನ್ನು 10ನೇದಾಗಿ, ಒಂದು ಬಸ್ಸು 8 ಗಂಟೆಯಲ್ಲಿ 592 ಕಿಲೋಮೀಟರ್ ಚಲಿಸುತ್ತದೆ. ಹಾಗಾದರೆ ಬಸ್ಸು ಒಂದು ಗಂಟೆಯಲ್ಲಿ ಚಲಿಸಿದ ದೂರ ಎಷ್ಟು? ಆಪ್ಷನ್ ಎ, 74 ಕಿಲೋಮೀಟರ್. ಇನ್ನು 11ನೇದಾಗಿ, ತ್ರಿಷಾಳ ವಯಸ್ಸು 8 ವರ್ಷ 9 ತಿಂಗಳು ಮತ್ತು ತ್ರಿವೇಣಿ ವಯಸ್ಸು 11 ವರ್ಷ 5 ತಿಂಗಳಾಗಿದೆ. ಅವರಿಬ್ಬರ ಒಟ್ಟು ವಯಸ್ಸು ಎಷ್ಟು? 20 ವರ್ಷ 4 ತಿಂಗಳು, ಆಪ್ಷನ್ ಡಿ. ಇನ್ನು 12ನೇದಾಗಿ 3 5 0 6 8 ಅಂಕಿಗಳನ್ನು ಪುನಃ ಉಪಯೋಗಿಸದೆ ರಚಿಸಬಹುದಾದ 5 ಅಂಕಿಗಳ ಕನಿಷ್ಠ ಸಂಖ್ಯೆ. ಇಲ್ಲಿ ಆಪ್ಷನ್ ಸಿ ಆಗುವುದಿಲ್ಲ, ಬಿ ಆಗುತ್ತದೆ. ಇಲ್ಲಿ ನೋಡ್ರಿ, 3 0 5 6 8, ಹಾಗಾಗಿ ಇಲ್ಲಿ 0ವನ್ನು ಮೊದಲಿಗೆ ತಗೊಳ್ಬಾರ್ದು, ಅದನ್ನು ಎರಡನೇ ಹಂತದಲ್ಲಿ ತಗೊಳ್ಬೇಕಾಗುತ್ತೆ. ಆದ್ದರಿಂದ 30,568 ಈ ರೀತಿಯಾಗಿ ಬಿ ಆಪ್ಷನ್ ಆಗುತ್ತದೆ. ಇನ್ನು 13ನೇದಾಗಿ 3 ರೆಕ್ಕೆಗಳಿರುವ ಫ್ಯಾನ್ಗಳಲ್ಲಿ ರೆಕ್ಕೆಗಳ ನಡುವೆ ಉಂಟಾಗಿರುವ ಕೋನ ಆಪ್ಷನ್ ಡಿ ವಿಶಾಲ ಕೋನ. ಇನ್ನು 14ನೇದಾಗಿ ಕೆಳಗಿನವುಗಳಲ್ಲಿ 5ನೇ 3ರ ಸಮಾನ ಭಿನ್ನರಾಶಿಗಳು 10ನೇ 6 ಮತ್ತು 20ನೇ 12, ಆಪ್ಷನ್ ಸಿ. ಇನ್ನು 15ನೇದಾಗಿ 48,068 ಮೈನಸ್ 39,541 ಪ್ಲಸ್ 62,107 = 70,634, ಆಪ್ಷನ್ ಬಿ ಆಗುತ್ತದೆ. ಇನ್ನು 16ನೇದಾಗಿ 30 ಪೆನ್ನುಗಳ ಬೆಲೆ 360 ರೂಪಾಯಿ ಆದರೆ ಒಂದು ಪೆನ್ನಿನ ಬೆಲೆ ಎಷ್ಟು? ಆಪ್ಷನ್ ಎ 12. ಇನ್ನು ವಿಜ್ಞಾನ ವಿಷಯಕ್ಕೆ ಬರೋಣ. ದ್ರವರೂಪದ ಧಾತುವನ್ನು ಗುರುತಿಸಿ. ಆಪ್ಷನ್ ಕಬ್ಬಿಣ, ಆಮ್ಲಜನಕ, ಪಾದರಸ, ಚಿನ್ನ. ಇಲ್ಲಿ ಸರಿಯಾದ ಉತ್ತರ ಪಾದರಸ ಸಿ ಆಗುತ್ತದೆ. ಎರಡನೇದಾಗಿ ಗುಂಪಿಗೆ ಸೇರದ ಬೆಳೆ ಯಾವುದು? ಜೋಳ, ಗೋಧಿ, ಭತ್ತ, ಕಬ್ಬು. ಇಲ್ಲಿ ಸರಿಯಾದ ಉತ್ತರ ಕಬ್ಬು ಆಗುತ್ತದೆ, ಯಾಕಂದ್ರೆ ಮೂರು ಆಹಾರ ಬೆಳೆಗಳಾಗಿರುವುದರಿಂದಾಗಿ. ಇನ್ನು ಮೂರನೆಯದು ಶಿಲೆಗಳಿಂದಾಗಿರುವ ಭೂಮಿಯ ಮೇಲ್ಪದರು ಶಿಲಾಗೋಳ, ಆಪ್ಷನ್ ಸಿ ಆಗುತ್ತದೆ. ಇನ್ನು ನಾಲ್ಕನೇದಾಗಿ ವಿಲೀನಗೊಳ್ಳುವ ವಸ್ತುವನ್ನು ಗುರುತಿಸಿ. ಎ ಕಬ್ಬಿಣ, ಬಿ ಕಲ್ಲು, ಸಿ ಮರಳು, ಡಿ ಸಕ್ಕರೆ. ಸಕ್ಕರೆ ವಿಲೀನಗೊಳ್ಳುತ್ತದೆ, ಕರಗುತ್ತದೆ, ಆಪ್ಷನ್ ಡಿ ಆಗುತ್ತದೆ. ಐದನೇದಾಗಿ ನೀರು ತುಂಬಿದ ಗಾಜಿನ ಜಾಡಿಯೊಳಗೆ ಮರದ ತುಂಡು ತೇಲಲು ಕಾರಣ ಬಿ ಸಾಂದ್ರತೆ. ಆರನೇದಾಗಿ ಡ್ರಾಸರ ಈ ಕಾರಣಕ್ಕಾಗಿ ಕೀಟಗಳನ್ನು ಅವಲಂಬಿಸಿದೆ. ಎ ಆಹಾರ, B protein, C nitrogen, D ಮೆದಸ್ಸು. Option C nitrogen. ಏಳನೇದಾಗಿ ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯವಾದ ಅಂಶ. ಇಲ್ಲಿ ಕಡಿಮೆ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ, ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ, ಕಡಿಮೆ ಉಷ್ಣತೆ ಮತ್ತು ಕಡಿಮೆ ಒತ್ತಡ. ಆಪ್ಷನ್ ಡಿ ಹೆಚ್ಚಿನ ಉಷ್ಣತೆ ಕಡಿಮೆ ಒತ್ತಡ, ಆಪ್ಷನ್ ಬಿ ಆಗುತ್ತದೆ, ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ. 8, ಸೌರಶಕ್ತಿಯನ್ನು ಬಳಸಿ ಕೆಲಸ ನಿರ್ವಹಿಸುವ ಸಾಧನ. ಎ ಗಿರಿಗಿಟ್ಲೆ, ಬಿ ತಿರುಗು ಯಂತ್ರ, ಸಿ ಸೌರವಲೆ, ಡಿ ಇಸ್ತ್ರಿ ಪೆಟ್ಟಿಗೆ. ಸರಿಯಾದ ಉತ್ತರ ಸೌರವಲೆ, ಆಪ್ಷನ್ ಸಿ. ಒಂಬತ್ತನೆಯದಾಗಿ ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವ ಪದಾರ್ಥ. A protein, B glucose, C amino ಆಮ್ಲ, ಡಿ ಫ್ಯಾಟಿ ಆಮ್ಲ. ಇಲ್ಲಿ ಸರಿಯಾದ ಉತ್ತರ ಬಿ ಗ್ಲುಕೋಸ್ ಆಗುತ್ತದೆ. ಇನ್ನು 10ನೇದಾಗಿ ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದ ವರ್ಷ. ಎ 1988, ಸಿ 1978, ಸಿ 1986, ಸಿ ಮತ್ತು ಡಿ 1976. ಸರಿಯಾದ ಉತ್ತರ 1986. ಇನ್ನು 11ನೇದಾಗಿ ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ. ಎ 2:2, ಬಿ 1:1, ಸಿ 2:1, ಡಿ 1:2. ಸರಿಯಾದ ಉತ್ತರ ಸಿ 2:1. 12ನೇದಾಗಿ ಅಣೆಕಟ್ಟಿನ ಬಾಗಿಲುಗಳ ಮೂಲಕ ಹರಿಯುತ್ತಿರುವ ನೀರು ಈ ಶಕ್ತಿಗೆ ಉದಾಹರಣೆ. ಇಲ್ಲಿ ಅಣೆಕಟ್ಟಿನ ಮೂಲಕ ಹರಿಯುತ್ತಿರುವಂಥದ್ದು ಚಲನ ಶಕ್ತಿ ಆಗುತ್ತದೆ, ಡಿ ಆಪ್ಷನ್. ಇನ್ನು 13ನೇದಾಗಿ ವಾಯುವಿನಲ್ಲಿರುವ ಆಕ್ಸಿಜನ್ ಪ್ರಮಾಣ ಇಲ್ಲಿ ನೇರವಾಗಿ ಹೇಳುವುದಾದರೆ 21%ರಷ್ಟು, ಆಪ್ಷನ್ ಎ. ಇನ್ನು 14ನೇದು ಕಲುಷಿತ ನೀರಿನಿಂದ ಬರುವ ರೋಗ.
ಇಲ್ಲಿ ಡಿ ಮಲೇರಿಯಾ ಆಗುತ್ತದೆ. ಇನ್ನು 13, ಪೆಟ್ರೋಲ್ ಮತ್ತು ಡೀಸೆಲ್ಗೆ ಬದಲಾಗಿ ಬಳಸುವ ಇಂಧನ. ಇಲ್ಲಿ ಎ ಕಲ್ಲಿದ್ದಲು, ಬಿ ಕಟ್ಟಿಗೆ, ಸಿ ನೈಸರ್ಗಿಕ ಅನಿಲ, ಡಿ ವಾಯು. ಇಲ್ಲಿ ಸರಿಯಾದ ಉತ್ತರ ಎ ಕಲ್ಲಿದ್ದಲು. ಇನ್ನು 16ನೇದು, ಅಣುವಿನಲ್ಲಿರುವ ಪರಮಾಣುವಿನ ಸಂಖ್ಯೆಯನ್ನು ಸಂಕೇತದ ಮೂಲಕ ಸೂಚಿಸುವರು. ಎ ಅಣುಸೂತ್ರ, ಬಿ ರಚನಾ ಸೂತ್ರ, ಸಿ ಪರಮಾಣು ಸಂಖ್ಯೆ, ಡಿ ಪರಮಾಣು ರಾಶಿ. ಎ ಅಣುಸೂತ್ರ. ಇನ್ನು ಸಮಾಜ ವಿಜ್ಞಾನ ವಿಷಯಕ್ಕೆ ಹೇಳುವುದಾದರೆ, ಕೊಡಗು ಜಿಲ್ಲೆಯ ಪ್ರಮುಖ ಬೆಳೆಗಳು. ಇಲ್ಲಿ ಸರಿಯಾದ ಉತ್ತರ ಸಿ ಕಾಫಿ, ಕಿತ್ತಳೆ, ರಬ್ಬರ್, ಮೆಣಸು. ಇನ್ನು ಎರಡನೆಯದಾಗಿ, ಆಹಾರದ ಬೆಳೆಗಳ ಬದಲಾಗಿ ಕೃಷಿ ಜಮೀನಿನಲ್ಲಿ ವಿವಿಧ ಹಣ್ಣುಗಳು, ತರಕಾರಿ, ಕಾಫಿ, ಟೀ ಅಥವಾ ಹೂವುಗಳನ್ನು ಬೆಳೆಯುವುದಕ್ಕೆ ಹೀಗನ್ನುತ್ತಾರೆ. ಅದು ನಿಜವಾಗಿ ಹೇಳುವುದಾದರೆ ಎ ತೋಟಗಾರಿಕೆ ಬೇಸಾಯ. ಇವೆಲ್ಲವೂ ಕೂಡ ತೋಟಗಾರಿಕೆ ಸಂಬಂಧಪಟ್ಟಿರುತ್ತವೆ, ಆಪ್ಷನ್ ಎ. ಇನ್ನು ಮೂರನೇದು, ಕಾಂಕ್ರೀಟ್ ತಾರಸಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದ ಕಟ್ಟಡ ಸಾಮಗ್ರಿಗಳ ಜೋಡಿ ಯಾವುದು? ಅಲ್ಲಿ ಪ್ರಮುಖವಾಗಿ ಬೇಕಾಗಿರುವುದು ಸಿಮೆಂಟ್ ಮತ್ತು ಕಬ್ಬಿಣ, ಆಪ್ಷನ್ ಎ ಆಗುತ್ತದೆ. ಇನ್ನು ನಾಲ್ಕನೇದಾಗಿ, ಸೌರವ್ಯೂಹದಲ್ಲಿ ಸ್ವಾಭಾವಿಕ ಉಪಗ್ರಹಗಳ ಒಟ್ಟು ಸಂಖ್ಯೆಯಲ್ಲಿ 173, ಆಪ್ಷನ್ ಬಿ ಆಗುತ್ತದೆ. ಇನ್ನು ಐದನೇದಾಗಿ, ಸೂರ್ಯನಿಂದ ಆರನೇ ಸ್ಥಾನದಲ್ಲಿರುವ ಗ್ರಹ ಯಾವುದು ಅಂದರೆ ಇಲ್ಲಿ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಶನಿ ಆಗುತ್ತದೆ, ಆಪ್ಷನ್ ಡಿ. ಇನ್ನು ಆರನೇದಾಗಿ, ಉತ್ತರದ ಮೈದಾನದಲ್ಲಿ ಆಳಿದ ರಾಜಮನೆತನಗಳು. ಇಲ್ಲಿ ಎ ಆಪ್ಷನ್ ಮೌರ್ಯರು. ಏಳನೆಯದು, ಸರಿಯಾಗಿ ಹೊಂದಿಸಿದ ಜೋಡಿ. ಇಲ್ಲಿ ಹಿಮಾಲಯ ಕಾವೇರಿ, ಬಿ ಉತ್ತರದ ಮೈದಾನ ಗಂಗಾ, ಸಿ ಕರಾವಳಿ ಕೃಷ್ಣ, ಡಿ ಮರುಭೂಮಿ ಯಮುನಾ. ಇಲ್ಲಿ ಆಪ್ಷನ್ ಬಿ ಉತ್ತರದ ಮೈದಾನ ಗಂಗಾ. ಇನ್ನು ಎಂಟನೇದಾಗಿ, ಭಾರತದಲ್ಲಿ ಚಳಿಗಾಲದ ಅವಧಿ ನೇರವಾಗಿ ಹೇಳುವುದಾದರೆ ಡಿಸೆಂಬರ್ನಿಂದ ಫೆಬ್ರವರಿ, ಇದು ಆಪ್ಷನ್ ಡಿ ಆಗುತ್ತದೆ. ಇನ್ನು ಒಂಬತ್ತನೆಯದಾಗಿ, ಇದು ಒಂದು ದ್ವೀಪವಾಗಿದೆ. ಮುಂಬೈ, ಕನ್ಯಾಕುಮಾರಿ, ಅಂಡಮಾನ್ ನಿಕೋಬಾರ್, ಮಧ್ಯಪ್ರದೇಶ. ಸರಿಯಾದ ಉತ್ತರ ಸಿ ಆಗುತ್ತೆ, ಅಂಡಮಾನ್ ಮತ್ತು ನಿಕೋಬಾರ್. ಇಲ್ಲಿ 10ನೇದು, ಭಾರತ ರತ್ನ ಪ್ರಶಸ್ತಿ ಪಡೆದವರು A doctor Rajkumar, B doctor Shivakumar Swamiji, C doctor Sarojini Naidu, D sir M Visvesvaraya. ಇಲ್ಲಿ ಆಪ್ಷನ್ ಡಿ ಆಗುತ್ತೆ, ಸರ್ ಎಂ ವಿಶ್ವೇಶ್ವರಯ್ಯ. 11ನೇದು, ಭಾರತದ ಆಗ್ನೇಯ ನೆರೆ ರಾಷ್ಟ್ರ. ನೇರವಾಗಿ ಹೇಳುವುದಾದರೆ ಬಿ ಆಪ್ಷನ್ ಶ್ರೀಲಂಕಾ. ಇನ್ನು 12ನೇದಾಗಿ, ಅವಿಭಕ್ತ ಕುಟುಂಬವನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ. ಇಲ್ಲಿ ಕುಟುಂಬವು 4 ತಲೆಮಾರುಗಳನ್ನು ಹೊಂದಿದೆ, ಆಪ್ಷನ್ ಡಿ ಆಗುತ್ತದೆ. ಇನ್ನು 13ನೇದಾಗಿ, ನಗರದ ಸಂಚಾರ ದಟ್ಟಣೆ ಸಮಸ್ಯೆಯನ್ನು ನಿವಾರಿಸಲು ಸೂಕ್ತವಾದ ಒಂದು ಕ್ರಮ. ಬಸ್ಸುಗಳ ಸಂಚಾರ ನಿಲ್ಲಿಸುವುದು, ಕಾರುಗಳ ಸಂಖ್ಯೆ ಹೆಚ್ಚಿಸುವುದು, ಹೊರವರ್ತುಲ ರಸ್ತೆಗಳನ್ನು ನಿರ್ಮಿಸುವುದು, ಹೆಚ್ಚು ಟ್ರಾಫಿಕ್ ಪೊಲೀಸರನ್ನು ನಿಯೋಜಿಸುವುದು. ಸರಿಯಾದ ಉತ್ತರ ಸಿ ಆಗುತ್ತದೆ. ಇನ್ನು 14ನೇದಾಗಿ, ಇವರು ಸಂಗೀತ ಕ್ಷೇತ್ರದಲ್ಲಿ ಸಾಧಕರಾಗಿದ್ದಾರೆ. ಸರಿಯಾದ ಉತ್ತರ ಎ ಲತಾ ಮಂಗೇಶ್ಕರ್. ಇನ್ನು 15ನೇದಾಗಿ, ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತದ ಮಹಿಳೆ ಬಚೇಂದ್ರಿ ಪಾಲ್, ಆಪ್ಷನ್ ಸಿ. ಇಲ್ಲಿ 16ನೇದು, ಫುಟ್ಬಾಲ್ ಒಂದು ಅಂತಾರಾಷ್ಟ್ರೀಯ ಕ್ರೀಡೆ, ಸ್ಥಳೀಯ ಕ್ರೀಡೆ, ಸಾಹಸ ಕ್ರೀಡೆ, ಗ್ರಾಮೀಣ ಕ್ರೀಡೆ. ಸರಿಯಾದ ಉತ್ತರ ಎ ಅಂತಾರಾಷ್ಟ್ರೀಯ ಕ್ರೀಡೆ. ನೆಕ್ಸ್ಟು ಸಾಮಾನ್ಯ ಜ್ಞಾನ. ಇಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯದ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿ ನೀಡುತ್ತಿರುವ ಗ್ಯಾರಂಟಿ ಯೋಜನೆ ಹೆಸರು? A Gruhajyothi, B Gruhalakshmi, C Shakti, D Yuva Nidhi. ಸರಿಯಾದ ಉತ್ತರ ಬಿ ಆಗುತ್ತದೆ, ಗೃಹಲಕ್ಷ್ಮಿ. ಎರಡನೆಯದು, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಇವರು MS Swaminathan.
C option. ಮೂರನೇದು, ಚಂದ್ರಯಾನ 3 ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದ ಸ್ಥಳದ ಹೆಸರು ಶಿವಶಕ್ತಿ, ಆಪ್ಷನ್ ಡಿ ಆಗುತ್ತದೆ. ಇನ್ನು ನಾಲ್ಕನೆಯದಾಗಿ ಹೇಳುವುದಾದರೆ, ಈ ಆಟಗಾರರಲ್ಲಿ 2024ರ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆಯದ ಕ್ರೀಡಾಪಟು ಇಲ್ಲಿ ಗುಕೇಶ್ ಡಿ ಆಗುತ್ತದೆ. ಇಲ್ಲ ನೆಕ್ಸ್ಟ್ ಐದನೇದು, ವಿದ್ಯುತ್ ಬಲ್ಬನ್ನು ಕಂಡುಹಿಡಿದ ವಿಜ್ಞಾನಿ Thomas Alva Edison, Albert Einstein, Sir Isaac Newton, Sir C V Raman. Option A Thomas Alva Edison. ಇನ್ನು ಆರನೇದಾಗಿ, ಭಾರತದ ಕ್ಷಿಪಣಿಗಳ ಜನಕ A Vikram Sarabhai, B Satish Dhawan, D APJ Abdul Kalam, D Jagadish Chandra Bose. ಸರಿಯಾದ ಉತ್ತರ C option APJ Abdul Kalam ಅವರು. ಆರನೇ ಪ್ರಶ್ನೆಯ ಉತ್ತರ ಸಿ ಆಪ್ಷನ್. ಏಳನೇದು, ಕನ್ನಡ ಸಾಹಿತ್ಯದ ವರಕವಿ A Kuvempu, B Da Ra Bendre, C Masti Venkatesha Iyengar, D D V Gundappa. ಸರಿಯಾದ ಉತ್ತರ the Ra Bendre, option B ಆಗುತ್ತದೆ. ಇನ್ನು ಎಂಟನೆಯ ಪ್ರಶ್ನೆ, ಅಕ್ಟೋಬರ್ 2ರಂದು ಜನಿಸಿರುವ ನಾಯಕರು. ನಾನು ನೇರವಾಗಿ ಆನ್ಸರ್ನ ಹೇಳ್ತಾ ಹೋಗ್ತೀನಿ. ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ. ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗುತ್ತೆ, ಆಪ್ಷನ್ ಡಿ ಆಗುತ್ತದೆ. ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ 31ನೇ ಜಿಲ್ಲೆ ಎ ವಿಜಯನಗರ. ಇನ್ನು 10ನೇ ಪ್ರಶ್ನೆ, ಎಂ ಚಿನ್ನಸ್ವಾಮಿ ಕ್ರಿಕೆಟ್ ಕ್ರೀಡಾಂಗಣ ಇರುವ ಸ್ಥಳ, ಇದು ನಮಗೆಲ್ಲ ಗೊತ್ತಿರುವ ಹಾಗೆ ಆಪ್ಷನ್ ಬಿ ಆಗುತ್ತದೆ, ಬೆಂಗಳೂರು. ಇನ್ನು ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳು, ಮೆಂಟಲ್ ಎಬಿಲಿಟಿ ಸಂಬಂಧಪಟ್ಟ ಹಾಗೆ ಕೊಟ್ಟಿರುವ ಸಾಮ್ಯತೆಯನ್ನು ಪೂರ್ಣಗೊಳಿಸಿ 8:143 ಮತ್ತು ಇಲ್ಲಿ ಸಮಾನುಪಾತ 6 ಅನುಪಾತ ಇಲ್ಲಿ ಆಪ್ಷನ್ ಸಿ ಆಗುತ್ತದೆ 436. ಇಲ್ಲಿ ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ತ್ರಿಭುಜ, ಚೌಕ ಮತ್ತು ಪಂಚಭುಜಾಕೃತಿ ಆದಮೇಲೆ ಇಲ್ಲಿ ಅಷ್ಟಭುಜಾಕೃತಿ ಆಗುತ್ತದೆ, ಸಾರಿ ಷಡ್ಭುಜಾಕೃತಿ ಆಗುತ್ತದೆ. ಇಲ್ಲಿ ಆಪ್ಷನ್ ನೋಡಿದಾಗ ಎ ಆಗುತ್ತದೆ. ಇನ್ನು ನೆಕ್ಸ್ಟು ಮೂರನೇ ಪ್ರಶ್ನೆ, 7, 11, 13, 17 ಈ ಸರಣಿಯ ಮುಂದಿನ ಸಂಖ್ಯೆ 19, ಆಪ್ಷನ್ ಬಿ ಆಗುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆಯನ್ನು ನೋಡ್ತಾ ಹೋದಾಗ BDFHJLNP ಈ ಸರಣಿಯ ಮುಂದಿನ ಅಕ್ಷರಗಳು CRT ಆಗುತ್ತದೆ. ಇನ್ನು ಐದನೇ ಪ್ರಶ್ನೆ, ಪಿಂಕ್ ಎಂಬುದನ್ನು ಇಲ್ಲಿ 16914 ಎಂದು ಸಂಕೇತಿಸಿದರೆ ಬ್ಲೂ ಎಂಬುದನ್ನು ಹೀಗೆ ಸಂಕೇತಿಸಬಹುದು. ಆಪ್ಷನ್ ಎ ಇಲ್ಲಿ 212215. ಆರನೇ ಪ್ರಶ್ನೆ, ಒಂದು ವರ್ಷದಲ್ಲಿ ಗಾಂಧಿ ಜಯಂತಿಯನ್ನು ಸೋಮವಾರದಂದು ಆಚರಿಸಿದರೆ ಅದೇ ವರ್ಷದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸುವ ದಿನ ಅದು ಕೂಡ ಅಲ್ಲಿ ಸೋಮವಾರ ಆಗುತ್ತದೆ, ಆಪ್ಷನ್ ಬಿ. ಇನ್ನು ಏಳನೇ ಪ್ರಶ್ನೆ, ಚಿತ್ರದಲ್ಲಿರುವ ತ್ರಿಭುಜಗಳ ಒಟ್ಟು ಸಂಖ್ಯೆ ಇಲ್ಲಿ 7 ತ್ರಿಭುಜಗಳು, ಆಪ್ಷನ್ ಎ ಆಗುತ್ತದೆ. ಇನ್ನು ಎಂಟನೇ ಪ್ರಶ್ನೆ, ಮ್ಯಾಥಮೆಟಿಕ್ಸ್ ಪದದಲ್ಲಿರುವ ಎಲ್ಲ ಅಕ್ಷರಗಳನ್ನು ವರ್ಣಮಾಲೆಯ ಅಲ್ಫಾಬೆಟಿಕ್ ಕ್ರಮದಲ್ಲಿ ಬರೆದಾಗ ಎಡದಿಂದ ಐದನೇ ಸ್ಥಾನಕ್ಕೆ ಬರುವ ಅಕ್ಷರ ಇ ಆಗುತ್ತದೆ, ಆಪ್ಷನ್ ಎ. ಇನ್ನು ಒಂಬತ್ತನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ 4 ಗಂಟೆಯಾಗಿದ್ದಾಗ ಗಡಿಯಾರದ ಮುಳ್ಳುಗಳ ನಡುವಿನ ಕೋನ ಏನಾಗುತ್ತದೆ ಅಂದರೆ ಅಲ್ಲಿ ಆಪ್ಷನ್ ಡಿ ಆಗುತ್ತದೆ, 130 ಡಿಗ್ರಿ.
ಇನ್ನು ನೆಕ್ಸ್ಟ್ 10ನೇ ಪ್ರಶ್ನೆ, ಗುಂಪಿಗೆ ಸೇರದ್ದನ್ನು ಆಯ್ಕೆ ಮಾಡಿ. ಎ 3 27, ಬಿ 2 8, ಸಿ 4 64, ಡಿ 5 25. ಆಪ್ಷನ್ 5 25 ಆಗುತ್ತದೆ. ಹೀಗೆ ಇವೆಲ್ಲ ಪ್ರಶ್ನೆಗಳು ಇಲ್ಲಿ ಕನ್ನಡ ವಿಷಯದ ಪ್ರಶ್ನೆಗಳನ್ನು ಈಗಾಗಲೇ ನಾನು ಕೀ ಆನ್ಸರ್ಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೇನೆ, ತಾವು ವೀಕ್ಷಿಸಬಹುದು. ಅದರೊಂದಿಗೆ ಉಳಿದ ಎಲ್ಲ ವಿಷಯಗಳ ಇಲ್ಲಿ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳ ಕೀ ಆನ್ಸರ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದು ಸಿ ವರ್ಷನ್ ಇರುವಂತಹ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ತಾವೆಲ್ಲರೂ ಕೂಡ ವೀಕ್ಷಿಸಬಹುದು. ಧನ್ಯವಾದಗಳು.